ಹೈ ಕ್ಲಾಸ್ ಚೆನ್ನಾಗಿ ಏರ್ಪಾಟ್ ಮಾಡಿದ್ರು ಯಾಕೆಂದರೆ ಏನೇ ಇರಲಿ ಕುಂಭಮೇಳ ನಮ್ಮ ಹಿಂದೂಗಳ ಉಂಟು ಯಾರ್ಯಾರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನ ಕಾಲದಿಂದ ನಡ್ಕೊಂಡು ಬಂದಿರೋಂಥ ಬ್ರಿಟಿಷ್ ಕಾಲದಲ್ಲೂ ನಿಲ್ಲಿಲ್ಲ ಅವರು ಹಂಗೆ ನಡ್ಕೊಂಡ್ಬಂದು ಭಾಳ ಚೆನ್ನಾಗಿ ಅದೇನೇ ಆಗಲಿ ಯೋಗಿ ಸರ್ಕಾರ ಒಳ್ಳೆ ಏರ್ಪಾಟ್ಗಳು ಮಾಡಿ ಅಲ್ಲಿ ಮರಳು ಮರಳು ಮೇಲೆ ನಡುವ ನಡೆಯೋದಕ್ಕೆ ರಸ್ತೆಗಳು ಮಾಡಿ ಯಾವ ಥರ ಮಾಡಿದ್ದಾರೆ ಗೊತ್ತಿಲ್ಲ ಕಬ್ಬಿಣದ ಶೀಟ್ಗಳು ಹಾಕಿದ್ದಾರೆ ನೂರಾರು ಕಿಲೋಮೀಟ್ರ್ ಹತ್ತು ಸಾವಿರ ಎಕರೆನಲ್ಲಿದೆ ಅಯ್ಯೋ ಅಯ್ಯೋ ನಿಜಕ್ಕೂ ಕೂಡ ಕೋಟ್ಯಾಂತರಿ ಜನರನ್ನ ಅಲ್ಲಿ ಕೋಟ್ಯಾಂತ್ರಿ ಜನರು ಒಂದು ಸರ್ಕಾರ ಚೆನ್ನಾಗಿ ಅದನ್ನು ಮಾಡಿದ್ದಾರೆ ಸುಮ್ಮನೆ ಯಾರ್ಯಾರೋ ಬಾಯಿ ಬಂದಾಗ ಏನು ಹುಡುಗಾಟಿಕೆ ಏನು ರೀ ಮನೆ ಒಂದು ಮದುವೆ ಮಾಡೋಕ್ಕೆ ಮ್ಯಾಲ ಬಿದ್ದು ಆ ತಟ್ಪಾಟಿ ಎಲ್ಲ ಕಿತ್ತಾಡ್ಕೊಂಡು ಹೋಯ್ತವೆ ಜೊತೆಗೆ ಇಲ್ಲ ಏರ್ಪಾಟ್ಗಳು ಏನೇ ಇರಲಿ திருத்தது பட் பழைய ஏர்ப்பாட்டுகள் மாடிது